ನೋಡಿರಿ ಸರ, ಇವತ್ತು ಮಳೆ ಸಂಪೂರ್ಣ ಆಗೈತಿ. ಸಂಪೂರ್ಣ ಆಗೈತಿ ಅಂತ ಎಲ್ಲವು ಸಬ್ರಾಸ್ ಹೊಲ ಬಿತ್ತಿದ್ವಿ. ಎರೆ ಹೊಲ ಒಂದು ಎರಡೆರಡು ನಾಟಿಗೆ ಆಗ್ಯಾವು. ಎರಡೆರಡು ನಾಟಿಗೆ ಅವು ಚಿಗಿರಿ ಜಿಂಕೆಗಳು ಇವತ್ತು ಹೊಲಕ್ಕೆ ನುಗ್ಗಿ ತಂಡೋಪತಂಡ 70ರಿಂದ 80 ಚಿಗಿರಿ ಬರ್ತಾವೆ ರೀ. ಬಂದ್ರೆ ಸಾಲು ಹಿಡಿದು ತಿನ್ನಕತ್ತೇವು. ಸಾಲು ಹಿಡಿದು ತಿನ್ನಕತ್ತೇವು ಅಂದ್ರೆ ಒಂದು ಹಿಡಿದು ಮತ್ತೆ ಹೊಳ್ಳಿ ಬಿತ್ತಬೇಕು. ಬೀಜ ತಂದ್ಬೇಕಾದ್ರೆ ಸಾಲ ಮಾಡೇ ಬಿತ್ಬೇಕು. ಬಿತ್ತಬೇಕಾದ್ರೆ ಮತ್ತೆ ಒಂದು ಸಲ ಬಿತ್ತಬೇಕಾದ್ರೆ ಕಷ್ಟ ಆಗೈತಿ, ಮತ್ತೆ ಎರಡನೇ ಸಲ ಬಿತ್ತಬೇಕಾದ್ರೆ ಕಷ್ಟ. ಈ ರೈತ ಸಂಪರ್ಕ ಕೇಂದ್ರದಾಗ ಬೀಜ ಕೊಡೋಗಲ್ಲ ಅವರು. ಇವತ್ತು ಆಧಾರ್ ಕಾರ್ಡ್ ಎಂಟ್ರಿ ಆಗೈತಿ, ಬರೋಗಲ್ಲ, ನಿಮ್ಮ ಮುಂದಕ್ಕೆ ತೊಗೋರಿ ಅಂತಾರೆ. ಮುಂದಕ್ಕೆ ತೊಗೊಂಡ್ರೆ ಇವತ್ತು ಸರ್ಕಾರ ಅವ್ರ ಬೀಜ ರೈತ್ರಿಗೆ ಬಿತ್ತಂಥ ರೈತ್ರಿಗೆ ಬೀಜ ಕೊಡೋಂಥ ವ್ಯವಸ್ಥೆ ಆಗ್ಬೇಕು. ಆ ವ್ಯವಸ್ಥೆ ಆಗ್ಲಿಕ್ಕೆ ರೈತರು ಎಲ್ಲಿ ಏನು ಮಾಡೋಕೆ ಇದಾಗುತ್ತಾರೆ. ಸರ್ಕಾರ ಇವತ್ತು ಜಿಂಕೆ ತಿಂದು ಹಾಳಾಗಿದ್ದು ಪರಿಹಾರ ಕೊಡಬೇಕು. ಒಂದು ಅರಣ್ಯ ಇಲಾಖೆ ಎಲ್ಲಾರು ಹೋಗಿ ಜಿಂಕೆ ಪಾರ್ಕ್ ಮಾಡೋಂಥ ವ್ಯವಸ್ಥೆ ಆಗ್ಬೇಕು. ಈ ವ್ಯವಸ್ಥೆ ಮಾಡಲಿಲ್ಲ ಅಂದ್ರೆ ರೈತ್ರ ಮುಂದೆ ಯಾವ ರೈತರು ಬದ್ಕಕ್ಕೆ ಚಾನ್ಸ್ ಇರಲ್ಲ. ಇವತ್ತು ಎರೆಂಚಳ ಅಷ್ಟೇ ಅಲ್ಲ, ಇವತ್ತು ಜಿಲ್ಲಾ.